ನಮಸ್ಕಾರ, ಶಿವ Expariment addha YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ಎಲೆಕ್ಟ್ರಿಕ್ ಲೈಟರ್ನ ಏನಕ್ಕೆ review ಮಾಡ್ತಾ ಇದೀನಿ ಅಂದ್ರೆ, ನಮ್ಮ ಹತ್ರ ಇರೋ ಈ ಎರಡು ಲೈಟರ್ ಗಳಿಗಿಂತ ಇದು ಬೆಸ್ಟ್ ಮತ್ತೆ ಯೂನಿಕ್. ನಿಮ್ಗೆ ಹಳೆ ಲೈಟರ್ ತರ ಟಕ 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 ಅಂತ ಅವಶ್ಯಕತೆನೂ ಇಲ್ಲ, ಈ ಲೈಟರ್ ತರ ಪದೇ ಪದೇ ಶೆಲ್ ಚೇಂಜ್ ಮಾಡೋ ಅವಶ್ಯಕತೆನೂ ಇಲ್ಲ.
ಮತ್ತೆ
ಈ ಲೈಟರ್ ಪ್ರೈಸ್ ನ ಲಾಸ್ಟ್ ಅಲ್ಲಿ ಹೇಳ್ತೀನಿ. ಬನ್ನಿ, ಗ್ಯಾಸಿಗೆ ಬೆಂಕಿ ಹಚ್ಚೋದಲ್ಲದೆ ಬೇರೆ ಬೇರೆ ತರ ಡಿಫ್ರೆಂಟ್ ಆಗಿ ಟ್ರೈ ಮಾಡೋಣ. ಬನ್ನಿ, ಈ ಲೈಟರ್ ಇಂದ ಪೇಪರ್ ಹತ್ತುತ್ತಾ ಅಂತ ನೋಡೋಣ. ಉಯ್, ಹತ್ಕೊಬಿಡ್ತು ಶಿವ. ಓ ಓನು ಉಯ್, ಏನ್ ಶಿವ ಇದು ಹಿಂಗ್ ಹಚ್ಬಿಡ್ತು? ಬನ್ನಿ, ಇವಾಗ ಕ್ಯಾಂಡಲ್ ಹಚ್ಚುತ್ತಾ ಅಂತ ಟ್ರೈ ಮಾಡೋಣ. ಉಯ್, ಏನ್ ಶಿವ ಈ ತರ ಹಚ್ಕೊಬಿಡ್ತು? ಈ ಲೈಟರ್ ಇಂದ ಬರ್ತಿರೋ ಸೂಪರ್ ಸ್ಪಾರ್ಕ್ ಇಂದ ಇನ್ನೂ ಎಕ್ಸ್ಟ್ರಾ ಏನಾರ ಮಾಡ್ಬೇಕಲ್ಲ. ಪ್ಲಾಸ್ಟಿಕ್ ಕವರ್ನ ಎತ್ಕೊಂಡು ಅದ್ರ ಒಳಗಡೆ ನಮ್ಗೆ ಏನಾರ ಬೇಕಾಗಿರೋದು ತಿಂಡಿ ಅಥವಾ ಮುಚ್ಚಬೇಕಾಗಿ ಮುಚ್ಚಿಕ್ ಬೇಕಾಗಿರೋ ವಸ್ತು ಏನಾದ್ರು ಹಾಕಿ ಅದನ್ನ ಸೀಲ್ ಮಾಡಕ್ಕಾಗುತ್ತಾ ಅಂತ ನೋಡೋಣ ಬನ್ನಿ. ಫಸ್ಟ್ ಫಸ್ಟ್ ಮಾಡ್ಬೇಕಾದ್ರೆ ಬೆಂಕಿ ಎತ್ಕೊಬಿಡ್ತು. ಆಮೇಲೆ ನಿಧಾನಕ್ಕೆ ಒತ್ತಿ ಒತ್ತಿ ನಿಧಾನಕ್ಕೆ ಮಾಡ್ಕೊಂಡು ಹೋದೆ. ಅನ್ಕೊಂಡಿರ್ಲಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ಆಗ್ತಿದೆ. ಎಮರ್ಜೆನ್ಸಿಗೆ ಏನಾರ ಬೇಕಾದ್ರೆ ಬನ್ನಿ, ಇವಾಗ ಪ್ರಾಡಕ್ಟ್ ನ review ಅಂದ್ರೆ ಏನೇನಿದೆ ಅಂತ ತಿಳ್ಕೊಳ್ಳೋಣ ಸ್ವಲ್ಪ.
ಈ ತರ ಸೀಲ್ ಮಾಡ್ಕೋಬಹುದು.
ಬಾಡಿ ಫುಲ್ ಮೆಟಲಿಕ್ ಕೊಟ್ಟಿದ್ದಾನೆ and on and off switch ಕೊಟ್ಟಿದ್ದಾರೆ. ಮತ್ತೆ ಸ್ಪಾರ್ಕ್ ಮಾಡೋಕೆ ಒಂದು ಬಟನ್ ಕೊಟ್ಟಿದ್ದಾರೆ. ಮತ್ತೆ ಬ್ಯಾಟ್ರಿ ಲೆವೆಲ್ ಇಂಡಿಕೇಟ್ ಮಾಡೋಕೆ ಲೈಟ್ಸ್ ಇದೆ. ಮತ್ತೆ ಇದನ್ನ ಯಾವ ಕಡೆ ಬೇಕಾದ್ರೂ ಬೆಂಡ್ ಮಾಡ್ಕೋಬಹುದು. ಮತ್ತೆ ಸಿ ಪಿನ್ ಕೊಟ್ಟಿದ್ದಾರೆ. ಮೋಸ್ಟ್ ಯೂನಿಕ್ ನನಗನ್ಸ್ದಂಗೆ ಯೂಸ್ ಆಗೋದಂದ್ರೆ ಇದೇನೆ ಅನ್ಸುತ್ತೆ. ಎವ್ರಿ ಟೈಮ್ ನಾವು ಶೆಲ್ ಚೇಂಜ್ ಮಾಡ್ಕೊಂಡು ಕುತ್ಕೊಳಕ್ಕೆ ಆಗಲ್ಲ, ಯಾಕಂದ್ರೆ ಸುಮ್ಮನೆ ಎಕ್ಸ್ಟ್ರಾ ಖರ್ಚು. ಆದ್ರೆ ಇದರಲ್ಲಿ ನಿಮ್ಗೆ ಸಿ ಪಿನ್ ಚಾರ್ಜರ್ ಅಂದ್ರೆ ಬ್ಯಾಟ್ರಿ ಇನ್ಬಿಲ್ಟ್ ಕೊಟ್ಟಿರೋದ್ರಿಂದ ಆರಾಮಾಗಿ ನಾವು ಮನೆಯಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಇದನ್ನ ಚಾರ್ಜ್ ಮಾಡಿದ್ರೆ ಫುಲ್ ಆಗ್ಬಿಡುತ್ತೆ. ಇದು ಹದಿನೈದು ದಿವಸನಾದ್ರೂ ಬರುತ್ತೆ ಒಂದ್ಸತಿ ಫುಲ್ ಚಾರ್ಜ್ ಮಾಡಿದ್ರೆ. ಇದು ಸಿ ನಿಮ್ಮ ಮನೇಲಿ ಅದೇ ಆಪಿ ಅದ್ರ ಪಿನ್ ಅಂತ ಏನಿಲ್ಲ, ಅದರಲ್ಲೇ ಬರ್ಬೇಕಾದ್ರೆ ಒಂದು ಸಿ ಪಿನ್ ಕೊಟ್ಟಿರ್ತಾರೆ.
ಆರಾಮಾಗಿ ರೀಯೂಸ್ ಮಾಡ್ಕೋಬಹುದು,
ಇಲ್ಲಾಂದ್ರೆ ನೀವು ಮಾತ್ರ ಮನೇಲಿರೋ ಸಿ ಪಿನ್ ಅಲ್ಲೇ ಇದನ್ನ ಇದು ಆನ್ಲೈನ್ ನಲ್ಲಿ ನೂರ ಹತ್ತೊಂಬತ್ತು ರೂಪಾಯಿ ಇದೆ.
ಚಾರ್ಜ್ ಮಾಡ್ಬೋದು.
ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಇದ್ರಲ್ಲಿ ಬರೋ ಏರ್ಸ್ ಮೀನ್ಸ್ ಸ್ಪಾರ್ಕ್ ಮುಟ್ಟಿದ್ರೆ ಸ್ಕಿನ್ ಬರ್ನ್ ಆಗೋ ಚಾನ್ಸಸ್ ತುಂಬಾ ಇದೆ. ಅದಕ್ಕೆ ಮಕ್ಕಳಿಂದ ಸ್ವಲ್ಪ ದೂರ ಇಕ್ಕಿರಿ.